ಅದಾನ, ಇಬ್ರು ಅದಾರೆ. ಜೀವನೂ ಅದಾನ, ದೇವನೂ ಅದಾನ. ಈಗ ದೃಷ್ಟ ಅಂದ್ರೆ ನೋಡುವವ ಹೌದಲ್ಲ, ನೋಡುವವ ದೇವ, ಕೂಡುವವ ಜೀವ. ಅರ್ಥಕತಿ? ನೋಡುವವ ದೇವ, ಕೂಡುವವ ಜೀವ.
ಜೀವ.
ಎದ್ರ ಕೂಡ
ಪಂಚ.
ಅಂತಃಕರಣಾದಿಗಳ ಕೂಡ ಕೂಡಿದ್ರೆ ಅವನು ಜೀವಕ್ಕನ. ಆ ಅಂತಃಕರಣಾದಿಗಳನ್ನು ಎಲ್ಲವನ್ನು ಅನಾತ್ಮವರ್ಗವನ್ನು ತಿಳಿಯುವವ ದೇವ, ಅನಾತ್ಮವರ್ಗದಲ್ಲಿ ಕೂಡುವವ ಜೀವ. ಒಬ್ಬ ಹುಡುಗ ಕೇಳ್ದ, ಬ್ರಹ್ಮಜ್ಞಾನ ಹ್ಯಾಂಗ್ರಿ ಅಂತ ಕೇಳ್ದ. ಸ್ವಾಮಿಗಳು ಹೇಳಿದ್ರು, ನಾಳೆ ಬಾ ಹೇಳ್ತೇನಂದ್ರು. ಮುಂಜಾನೆ ಬಂದ, ಕಟ್ಟಿ ಮೇಲೆ ಕುಣ್ಸಿ ಅವನು ಬ್ರಹ್ಮಜ್ಞಾನ ಹೇಳ್ರಲ್ಲ ಅಂದ. ಏನಿಲ್ಲ, ನೋಡುದು. ಏನಂದ್ರು ಅವರು? ನೋಡು ನೋಡೋದು. ಹಿಂಗ್ರೆ ಎಷ್ಟು ಸರಳ ಐತ್ರಿ ಅಂದವ. ನೋಡಿದ್ರೆ ಬ್ರಹ್ಮ ದೇವರು ಅಂತಂದ. ಕಟ್ಟಿ ಮೇಲೆ ಕುಣ್ಸಿರು, ನೋಡು ಅಂತ ಹೇಳಿದ್ರು. ಒಂದು ಒಡಕ್ ಬಕೆಟ್ ತಗೊಂಡ್ರು, ಬಾವ್ಯಾಗ ನೀರು ತರದ್ರು, ಆ ಗಿಡಕ್ಕೆ ಹಾಕೋದು. ಆ ಗಿಡಕ್ಕೆ ನೀರು ಬರ್ಗುಡ್ದ ನೀರು ಖಲಾಸ್ ಹಾಕಿದ್ದು. ಬಾಯಿಗೆ ತರದು ನೀರು ಹಾಕೋದು, ಬಾಯಿ ತರದು ನೀರು ಹಾಕೋದು. ಅವ ನೋಡಿದ ನೋಡಿದ ನೋಡಿದ, ತಡ್ಕೊಳಕ್ಕಾಗವಲ್ದು ಅವನು. ಏನು ಬುದ್ಧಿಗೆಡಿದ ಸ್ವಾಮಿ, ಹಾಂ ಅಂದರೆ ನೀರು ಬ ಬರವಲ್ದು ಹಂಗೆ ತಂತದ್ ಸುರುಟನು. ಮುಂದೆ ಒಂದು ಹತ್ತು ಹದಿನೈದು ನಿಮಿಷ, ಅರ್ಧ ತಾಸು, ಒಂದು ತಾಸು ಆದರೂ ಇದು ನಡೀತದ. ಅವ್ನು ತಡ್ಕೊಳಕ್ಕಾಗಲಿಲ್ಲ. ಏನ್ರಿ ಸ್ವಾಮಿಗಳ ಅಂದವ. ಹಾಂ, ಅದೇ ಬಕೆಟ್ನಾಗ ನೀರು ಸಹಿತ ಬರೋದು ಹತ್ತಿಲ್ಲ, ಏನು ಮಾಡಿದ್ರಿ? ನೀ ನೋಡಂದಿನಿಲ್ಲೋ, ಕೂಡಿದೆ ಯಾಕಪ್ಪ?
ನೋಡೋದು.
ಗೊತ್ತಾತ ಇಲ್ಲ ಈಗ ನಿಮಗರೆ? ನೋಡಂದಿದ್ನೇ ಇಲ್ಲ, ನೋಡಿದ್ರೆ ಬ್ರಹ್ಮ, ಕೂಡಿದ್ರೆ ಜೀವ.
ಹಾ. ಹ್ಮ್. ಜೀವ. ಹಾ.
ದುಷ್ಟ ಇಲ್ಲಿ ಶಬ್ದ ಅಂದಿಲ್ಲ, ದುಷ್ಟ. ದುಷ್ಟ ಅಂದ್ರೆ ನೋಡೋದು. ಆ ಸಂಕಲ್ಪ ಏನೇನು ಮಾಡ್ತೈತೆ ಅಲ್ರಿ ಮನಸ್ಸು, ಅದನ್ನು ನೋಡ್ರಿ. ಆ ಸಂಕಲ್ಪ ಕೂಡ ಕೂಡಿದ್ರೆ ಜೀವಕ್ಕನ್ ನೋಡ್ರಿ. ಕಾಮ ಬರಲಿ, ಕ್ರೋಧ ಬರಲಿ ನೋಡ್ರಿ. ಕಾಮ ಅಂತ ನೋಡ್ರಿ, ಕ್ರೋಧ ಬಂದ್ರೆ ನೋಡ್ರಿ. ಆ ಕಾಮದ ಕೂಡ ಕ್ರೋಧದ ಕೂಡ ಕೂಡಬೇಡ್ರಿ. ಕೂಡಿದ್ರೆ ಜೀವ ನೋಡ್ರಿ, ನೋಡಿದ್ರೆ ದೇವರು. ಅಂದ್ರೆ ತೀತಲ್ಲ, ಇಲ್ಲಿ ಜೀವನೂ ಅದಾನ, ದೇವನೂ ಅದಾನ.
ಈ ರೀತಿಯಾಗಿ ದೇಹ ನಾನು ಅಂದ್ರೆ ಆತ್ಮನಾದ ನಾನು ಹೀಗೆ ತಿಳ್ಕೊಬೇಕದ. ಆತ್ಮನಾದ ನಾನು ಮೂರು ದೇಹಗಳನ್ನು ನೋಡುವವನಾಗಿದ್ದೇನೆ. ಇದು ಇದು ಸಾಮಾನ್ಯ ಅರ್ಥ. ಆತ್ಮನಾದ ನಾನು ಮೂರು ದೇಹಗಳನ್ನು ನೋಡುವವನಾಗಿದ್ದೇನೆ. ಮೂರು ದೇಹ ಅಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ. ಈ ಮೂರು ದೇಹಗಳನ್ನು ನಾನು ನೋಡುವವನಾಗಿದ್ದೇನೆ ಅಂತ ಇಲ್ಲಿ ದೇಹ ಮೂರರ ದುಷ್ಟನು. ಪ್ರಶ್ನೆ ಏನಪ್ಪ? ಪ್ರಥಮ ಪ್ರಕ್ರಿಯೆಯಲ್ಲಿ ದೇಹ ಮೂರರ ದುಷ್ಟನು ಎಂದು ಇದೆ. ಅಂಥ ಮೂರು ದೇಹಗಳು ಯಾವುವು ಆಗಿವೆ? ಪ್ರಥಮ ಅಲ್ಲ, ಪ್ರಥಮ ಪ್ರಕ್ರಿಯೆಯಲ್ಲಿ ಅಂದ್ರೆ ಹಿಂದೆ ಎರಡನೇ ಕಲಾ ಏನೈತಲ್ಲ, ಅಲ್ಲಿ ಹದಿನಾರು ಪ್ರಕ್ರಿಯೆಗಳ ಹೆಸರುಗಳು ಅದಾವ, ಇದ್ರಾಗ ಬಂದಿಲ್ಲ. ನಿಮ್ಮಲ್ಲಿ ಬಂದಾವನ? ಎರಡನೇ ಕಲಾದ ಕೊನೆಗೆ ಆ ಪ್ರಕ್ರಿಯೆಗಳು ಯಾವುವು ಅದಾವ ಇಲ್ಲ?
ಅದ ಅದಾವ್ರಿ ಹದಿನಾರು ಅದಾವ.
ಹದಿನಾರು ಪ್ರಕ್ರಿಯೆ ಬರೀ ಹೆಸರುಗಳು ಅದಾವ.
ಒಂದನೇ ಕಲಾ,
ಅದಾವ.
ಒಂದನೇ ಒಂದನೇ ಕಲಾದಾಗ
ಒಂದನೇ ಕಲಾ ಮುಗಿಯಾರ.
ಪ್ರಥಮ
ಎರಡನೇ ಕಲಾ ಮುಗಿ, ಒಂದನೇ ಕಲಾ ಮುಗಿಯೋದು
ಪ್ರಥಮ ಪ್ರಕ್ರಿಯೆಯಲ್ಲಿ.
ಒಂದನೇ ಕಲಾ.
ಅಂಥ ಪ್ರಕ್ರಿಯೆಗಳು ಯಾವುವು ಅಂತ ಕೇಳ್ಯಾರ. ಆ ಪ್ರಕ್ರಿಯೆಗಳ ಹೆಸರುಗಳು ಹೇಳ್ಯಾರ. ಅದನ್ನು ಇಲ್ಲಿ ನೆನಪಿಗೆ ತಂದು ಕೊಡ್ತಾರ. ಏನಾಗೈತಿ ಅಂತ ಕೇಳಿದ್ರೆ, ಪ್ರಥಮ ಪ್ರಕ್ರಿಯೆಯಲ್ಲಿ ಅಂದ್ರೆ ಮೊದಲನೇ ಕಲಾದಲ್ಲಿ, ಪ್ರಥಮ ಅಂದ್ರೆ ಮೊದಲು, ಪ್ರಕ್ರಿಯೆ ಅಂದ್ರೆ ಕಲಾ, ಮೊದಲನೇ ಕಲೆಯಲ್ಲಿ ದೇಹ ಮೂರರ ದುಷ್ಟನೋ ನಾನು ಎಂದು ಇದೆ. ಅಂಥ ಮೂರು ದೇಹಗಳು ಯಾವುವು? ಮೂರು ದೇಹಗಳು ಯಾವುವು? ಇವುಗಳನ್ನ ಸ್ಥೂಲ ದೇಹ ಅಂತೂ ನೇತ್ರಾದಿ ಇಂದ್ರಿಯಗಳಿಗೆ ಕಾಣಿಸ್ತದ. ಇಪ್ಪ ಎಷ್ಟು ಇಪ್ಪತ್ತೈದು ತತ್ವಾತ್ಮಕವಾದದ್ದು. ಆಕಾಶದ ಐದು ತತ್ವಗಳು, ವಾಯುವಿನ ಐದು, ಅಗ್ನಿಯು ಐದು, ಜಲದ್ದು ಐದು, ಪೃಥ್ವಿ ಐದು ಕೂಡ್ಯಾವ. ಭೂತ ಭೂತವು ಕೂಡಿ ಅದ್ಭುತವಾಯಿತು, ಕಿಚ್ಚು ಕೂಡಿತು, ನೀರು ನೀರಡಿಸಿತು.
ಅದ್ಭುತವಾಗಿತ್ತು.
ಆದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ ಇದನ್ನು. ಏನದು? ಭೂತ ಭೂತವು ಕೂಡಿ ಅದ್ಭುತವಾದವು.
ಅದ್ಭುತ.
ಏನು ಅದ್ಭುತಪ್ಪ ಇದು! ಇದ್ರ ಮ್ಯಾಗ ಎಷ್ಟು ಡಾಕ್ಟರ್ ಹೊಟ್ಟೆ ತುಂಬ್ಕೊತಾರೆ ಗೊತ್ತೈತೇನು ಇದ್ರ ಮ್ಯಾಗ, ಈ ಅದ್ಭುತದ ಮ್ಯಾಗ? ಇನ್ನೂ ಇನ್ನೂ ಅವ್ರಿಗೆ ಪೂರ ತಿಳಿದಿಲ್ಲ ಅದನ್ನು. ಇನ್ನೂ ಫೇಲ್ ಆಕ್ಕಾರ ಕೆಲವು ಜಾಗದಾಗ ಅಲ್ಲ. ಈ ಡಾಕ್ಟರ್ಗಳು ಒಳಗೆ ಹರಿದು ನೋಡ್ತಾರೆ, ಅವ್ರು ಏನ್ರೆ ಆ ಸೂಕ್ಷ್ಮ ದೇಹ ಕಂಡತೇನ ಅವ್ರಿಗೆ?
ಹಾಂ, ಏನ್ರಿ ಸ್ವಾಮಿಗಳು ಮೂರು ದೇಹದ ಅಂತೀರಿ, ನಾವು ದಿವಸ ಹೊಟ್ಟೆ ಹರಿದು ಒಂದು ನೋಡ್ತೀವಿ, ಒಳಗಿನ ದೇಹ ಕಾಣಿಸೋದಿಲ್ಲ. ಅದು ಹಂಗೆ ಸೂಕ್ಷ್ಮ ದೇಹ ಅಂತ ಅರ್ಥ ಏನು ಅಂದ್ರೆ ಕಣ್ಣಿಗೆ ಕಾಣಿಸಲಾರದ ದೇಹ. ಸ್ಥೂಲ ಅಂದ್ರೆ ಕಣ್ಣಿಗೆ, ನೇತ್ರಾದಿ ಇಂದ್ರಿಯಗಳಿಗೆ ಕಾಣಿಸುವುದು. ಸೂಕ್ಷ್ಮ ಅಂದ್ರೆ ನೇತ್ರಾದಿ ಇಂದ್ರಿಯಗಳಿಗೆ ಕಾಣಿಸುವುದಿಲ್ಲ. ಅದು ಯಾವುದು? ಸೂಕ್ಷ್ಮ ದೇಹ. ಇದು ಎರಡಕ್ಕೂ ಕಾರಣವಾದದ್ದು ಕಾರಣ ದೇಹ. ಅಜ್ಞಾನವೇ ಕಾರಣ ದೇಹ ಅಂತ ಹೇಳ. ಸ್ಥೂಲ ದೇಹ, ಸೂಕ್ಷ್ಮ ದೇಹ ಮತ್ತು ಕಾರಣ ದೇಹ, ಈ ಮೂರು ದೇಹಗಳು ಆಗಿವೆ. ಹೇಳಲ್ಲ ಎರಡನೇ ಪ್ರಶ್ನೆ. ಎರಡನೇದ್ರೊಳಗೆ ಏನು ಹೇಳ್ಯಾರ? ಉತ್ತರ ಉತ್ತರದೊಳಗೆ ಏನು ಹೇಳ್ಯಾರ? ಸ್ಥೂಲ ದೇಹ ಯಾವ ಮೂರು ದೇಹಗಳು ಯಾವುವು ಅಂತ ಕೇಳ್ಯಾನ. ಒಂದು ಸ್ಥೂಲ ದೇಹ, ಎರಡನೇದು ಸೂಕ್ಷ್ಮ ದೇಹ, ಮೂರನೇದು ಕಾರಣ ದೇಹ. ಇವು ಮೂರು ದೇಹಗಳು ಆಗಿರುತ್ತವೆ. ಇನ್ನು ನಾನು ಸ್ಥೂಲ ದೇಹದ ದುಷ್ಟನು ಮೊದಲೇದ್ದು. ಅಂದ್ರೆ ದೇಹ ಮೂರು ಹೇಳ್ದವಲ್ಲ, ಮೂರಕ್ಕೂ ದುಷ್ಟ ಆದನು ಅಂತ ಹೇಳ್ಯಾರಿಲ್ಲ. ನೀನು ನೀನು ಏನದೆಯಾ? ಮೂರು ದೇಹಗಳೇ ದುಷ್ಟ ಅದಿ, ಅದನ್ನು ನೋಡುವನಾಗಿದ್ದೆ. ಮೊಟ್ಟ ಮೊದಲೀಗ ಸ್ಥೂಲ ದೇಹದ ದುಷ್ಟ ಹೇಗೆ ಅದಲ್ಲ, ಅದನ್ನು ಹೇಳ್ತಾ ಇದ್ದಾರೆ. ಸ್ಥೂಲ ದೇಹ ಅಂದರೆ ಏನು ಪ್ರಶ್ನೆ ಅದಾವಿಲ್ಲ. ಸ್ಥೂ ನೀವು ನೀವು ಸ್ವಲ್ಪ ನೋಡ್ಕೋತಿದ್ರೆ ಅಂದ್ರೆ ಚಲೋ ಆಗ್ತದೆ. ಸ್ಥೂಲ ದೇಹ ಅಂದರೆ ಏನು? ಪಂಚೀಕೃತ ಪಂಚಮಹಾಭೂತಗಳ ಇಪ್ಪತ್ತೈದು ತತ್ವಗಳೇ ಸ್ಥೂಲ ದೇಹವಾಗಿದೆ. ಪಂಚೀಕೃತ ಅಂದ್ರೆ ಒಂದು ತುಂಡು ತುಂಡು ಮಾಡಿ ಒಂದರೊಳಗೆ ಒಂದು ಸೇರಿಸೋದಕ್ಕೆ ಪಂಚೀಕರಣ ಅಂತ ಕರೀತಾರೆ. ಏನ್ರಿ, ಮೊದ್ ಮೊಟ್ಟ ಮೊದಲ ಆ ಉತ್ಪತ್ತಿಯಾದಾಗ ಪಂಚೀಕರಣ ಆಗಿದ್ದಿಲ್ಲ. ಅಪಂಚೀಕೃತ ಭೂತಗಳು ಅಂತ ಕರೀತಾರೆ ಅದು. ಯಾವಾಗ ಇನ್ನ ಪಂಚೀಕರಣ ಆಗದೇ ಇರತಕ್ಕಂಥ ಭೂತಗಳಿಗೆ ಏನಂದ್ರೆ ಅಪಂಚೀಕೃತ. ಅಪಂಚೀಕೃತ ಭೂತ, ಪಂಚೀಕೃತ ಭೂತ ಎರಡದಾವು ಭೂತಗಳು. ಅವೇ ಪಂಚೀಕರಣ ಆದ ಬಳಿಕ ಅವುಗಳಿಗೆ ಪಂಚೀಕೃತ ಭೂತಗಳು ಅಂತ ಕರೀತಾರೆ. ಇಲ್ಲಿ ಅದನ್ನ ಹೇಳ್ಯಾರ, ಪಂಚೀಕೃತ ಪಂಚಮಹಾಭೂತಗಳ ಇಪ್ಪತ್ತೈದು ತತ್ವಗಳೇ ಸ್ಥೂಲ ದೇಹವಾಗಿದೆ. ಇಪ್ಪತ್ತೈದು ತತ್ವಗಳಿಂದ ಕೂಡಿತಿದು. ಈ ರೀತಿ ಪಂಚೀಕೃತ ಪಂಚಭೂತಗಳ ಇಪ್ಪತ್ತೈದು ತತ್ವಗಳೇ ಸ್ಥೂಲ ದೇಹವಾಗಿದೆ. ಪಂಚಮಹಾಭೂತಗಳು ಅಂದರೆ ಏನು? ಐದು. ಒಂದು ದೇವ್ ಬಡದ್ರ ಬೇಕಾದಾಕತ್ತೆ, ಐದು ದೇವ್ ಬಡ್ದಾವ ಇವಾಗ.
ಎಷ್ಟು ಮಂದಿ ಸ್ವಾಮಿಗಳು ಬೇಕು? ಚಪ್ಪಲಿ ತಗೊಂಡು ಹೊಡಿಯೋದು, ಮೆಣಸಿನ್ಕಾಯಿ ಹಾಕೋದು, ಹೌದಲ್ರಿ? ದೇವ್ರ ಬಿಡಿಸೋರು ಏನು ಮಾಡ್ತಾರೆ? ಚಪ್ಪಲ್ ತಗೊಂಡು ಹೊಡಿತಾರೆ. ಮತ್ತೇನು ಮಾಡ್ತಾರೆ?
ಮೆಣಸಿನ್ಕಾಯಿ.
ಬೆಂಕಿಯಾಗ ಮೆಣಸಿನ್ಕಾಯಿ ಹಾಕ್ತಾರೆ. ಹಾಂ, ಹೊಕ್ಕೊಂಡು ಹೊಕ್ಕೊಂಡು ಹತ್ತೈತೆ ಅದು ಆಮೇಲೆ ಹತ್ತದ.
ಯಾರು?
ಒಂದು ದೇವ ಬಿಡಿಸ್ಬೇಕಾದ್ರೆ ಇಟ್ಟಾಕೈತಿ. ಐದು ದೇವ ಬಡ್ದಾವ ನೀವು ಜೀವನಿಗೆ. ಯಾರಿಗೆ ಬಡ್ದಾವ ಇವು?
ಜೀವ
ದೇವರ ಸಾಕ್ಷಿ ಬಡ್ದಿಲ್ಲ, ಜೀವನಿಗೆ ಬಡ್ದಾವ ಇವು ಯಾವ ಅಲ್ಲ?
ಜೀವ ಬಿಡೋದು.
ಪಂಚಭೂತ.
ಆ ಪಂಚ ಐದು ಭೂತಗಳು ಯಾವುವು ಅಂತ ಕೇಳಿದರೆ ಆಕಾಶ, ವಾಯು, ತೇಜ, ಜಲ ಮತ್ತು
ಪೃಥ್ವಿ.
ಪೃಥ್ವಿ.
ಪೃಥ್ವಿ. ಯಾವ್ಯಾವು?
ಆಕಾಶ,
ನೀವು ಅಂದ್ರೆ ಬಾಯಿಲೆ ಒಂದೊಂದ ಊಟ ಮಾಡ್ದೇವು.
ವಾಯು, ಜಲ, ಪೃಥ್ವಿ.
ಒಬ್ಬೊಬ್ರು ಹೇಳ್ರಿ ನೋಡೋಣ. ಆ ಐದು ಐದು ಭೂತಗಳನ್ನ ನೀ ಹೇಳ ಮೊದಲು.
ಆಕಾಶ, ಪೃಥ್ವಿ, ಆಕಾಶ,
ಏಯ್,
ಆಕಾಶ,
ವಾಯು, ಪೃಥ್ವಿ, ಜಲ, ತೇಜ.
ಹ್ಮ್ ಸರಿ, ನೀ ಹೇಳಪ್ಪ.
ಅದಾಗಿಂದ ಬರ್ಬೇಕು.
ಹ್ಞೂ,
ಆಕಾಶ, ವಾಯು, ಅಗ್ನಿ, ಜಲ,
ತೇಜ, ಜಲ, ಪೃಥ್ವಿ, ಪೃಥ್ವಿ ಲಾಸ್ಟ್.
ಪೃಥ್ವಿ. ಹಾ.
ಆಕಾಶ, ವಾಯು, ತೇಜ, ವಾಯು, ಜಲ.
ಆಕಾಶ, ವಾಯು, ತೇಜ, ಜಲ, ಪೃಥ್ವಿ.
ಆಕಾಶ, ವಾಯು, ತೇಜ, ಜಲ.
ಈ ಕಡೆ ಹೇಳಿ ನೋಡಿ, ಉಪರಾಟಿ.
ಆಕಾಶ, ವಾಯು, ತೇಜ, ಜಲ, ಪೃಥ್ವಿ.
ಹಾ,
ಉಪರಾಟಿ ಹೇಳಿ.
ಆಕಾಶ, ವಾಯು, ತೇಜ, ಜಲ, ಪೃಥ್ವಿ.
ಪೃಥ್ವಿ ಹಿಡಿದೇ ಆ ಕಡೆ.
ಪೃಥ್ವಿ ಹಿಡ್ದ ಮ್ಯಾಲ ಹೋಗ್ರಿ ನೋಡು. ಪೃಥ್ವಿ,
ಪೃಥ್ವಿ, ಪೃಥ್ವಿ, ಜಲ, ತೇಜ, ವಾಯು, ಆಕಾಶ.
ಜಲ, ತೇಜ, ತೇಜ, ವಾಯು.
ಪೃಥ್ವಿ, ಜಲ, ತೇಜ, ವಾಯು, ಆಕಾಶ.
ಆಕಾಶ.
ಇವು ಐದು ಭೂತಗಳ ನಾಮಗಳನ್ನು ಹೇಳಿದ್ರು ಮೊದಲು. ಆ ಪಂಚಮಹಾಭೂತಗಳು ಇಪ್ಪತ್ತೈದು ತತ್ವಗಳು ಅಂದರೆ ಏನು? ಇಪ್ಪತ್ತೈದು ಕೂಡ್ಯಾವತ್ತು ಹೇಳ್ರಿ ಇದ್ರೊಳಗೆ. ಇಪ್ಪತ್ತೈದು ಯಾವ್ಯಾವು ಅಂತ ಕೇಳಿದರೆ ಆಕಾಶದ ಐದು ತತ್ವಗಳು ನಾಳೆ ಕೇಳ್ತಾರೆ. ಐದು ತತ್ವಗಳು ಯಾವುವು ಯಾವ್ಯಾವು? ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಭಯ.
ಕ್ರೋಧ, ಶೋಕ, ಮೋಹ, ಭಯ. ಆಕಾಶದ.
ಏನೇನದು ಆಕಾಶ ತತ್ವಗಳು?
ಕಾಮ, ಶೋಕ, ಮೋಹ, ಭಯ.
ಶೋಕ, ಮೋಹ, ಭಯ.
ಒಬ್ಬೊಬ್ರು ಹೇಳ್ರಿ ನೋಡೋಣ.
ಕಾಮ, ಕ್ರೋಧ, ಶೋಕ, ಮೋಹ, ಭಯ.
ಹಾ, ಕಾಮ, ಕ್ರೋಧ, ಶೋಕ, ಮೋಹ, ಭಯ.
ಕ್ರೋಧ, ಶೋಕ, ಮೋಹ, ಭಯ.
ಇವು ಯಾವ್ದ್ರ ತತ್ವಗಳು?
ಆಕಾಶ ತತ್ವ.
ಆಕಾಶದ ತತ್ವಗಳು. ವಾಯುವಿನ ತತ್ವಗಳು ಅವು ಯಾವುವು?
ಚಲ ಚಲನ, ವಲನ, ಧಾವನ, ಪ್ರಸಾರಣ, ಆಕುಂಚನ.
ಚಲನ, ವಲನ, ಧಾವನ, ಪ್ರಸಾರಣ, ಆಕುಂಚನ. ಯಾವುವು?
ಚಲ,
ಆಕಾ ವಾಯುವಿನ ಚಲನ, ವಲನ, ಧಾವನ, ಪ್ರಸಾರಣ, ಆಕುಂಚನ.
ವಲನ, ಧಾವನ, ಪ್ರಸಾರಣ, ಆಕುಂಚನ.
ಇವನ್ನ ಗಟ್ಟಿ ಮಾಡ್ಬೇಕು. ಇವನ್ನ ಏನೇನು ಏನೇನು ಕುಡಿಯಾವು ಅಂತ ಕೇಳ.
ಚಲನ
ಈಗ ಮೊದಲೇದು ಆಕಾಶದ ತತ್ವಗಳು.
ಹ್ಮ್.
ಯಾವ ಆಕಾಶ ತತ್ವಗಳು?
ಕಾಮ, ಕ್ರೋಧ, ಶೋಕ, ಮೋಹ, ಭಯ.
ಭಯ. ಕಾಮ, ಕ್ರೋಧ, ಶೋಕ, ಮೋಹ, ಭಯ.
ಭಯ.
ವಾಯುವಿನ ತತ್ವಗಳು ಚಲನ,
ಚಲನ, ವಲನ, ಧಾವನ, ಪ್ರಸಾರಣ,
ಧಾವನ, ಪ್ರಸಾರ,
ಚಲನ, ವಲನ, ಧಾವನ, ಪ್ರಸಾರಣ,
ಆಕುಂಚನ. ಧಾವನ, ಪ್ರಸಾರಣ, ಆಕುಂಚನ.
ಆಕುಂಚನ.
ಆಕುಂಚನ. ಇವು ಎದುರು ವಾಯುವಿನ ತತ್ವಗಳು. ತೇಜದ ಐದು ತತ್ವಗಳು ಕ್ಷುಧ, ತೃಷ, ಆಲಸ್ಯ, ನಿದ್ರಾ, ಕಾಂತಿ.
ಕ್ಷುಧ, ತೃಷ, ಆಲಸ್ಯ, ನಿದ್ರಾ, ಕಾಂತಿ.
ಹೌದಲ್ರಿ? ಇವು ಎದುರು ಇವ ಕ್ಷುಧ,
ತೇಜದ.
ಅಗ್ನಿ.
ತೃಷ. ಕ್ಷುಧ ಅಂದ್ರ ಹಸಿವೆ, ತೃಷ ಅಂದ್ರ ನೀರಡಿಕೆ.
ಹಸಿವೆ. ನೀರಡಿಕೆ.
ಕ್ಷುಧ, ತೃಷ
ತೃಷ,
ತೃಷ,
ಅಂದ್ರ ಆಲಸ್ಯ.
ಆಲಸ್ಯ, ಆಲಸ್ಯ.
ಕೌದಿ ಹೊತ್ಕೊಂಡು ಮಕ್ಕೋದು, ಇದಕ್ಕೆ ಆಲಸ್ಯ ಅಂತಾರ ಅಲ್ಲ. ಆಲಸ್ಯ ಮತ್ತೆ ಏನಪ್ಪ ಅಂತ ಕೇಳಿದ್ರೆ ನಿದ್ರಾ ಮತ್ತು ಕಾಂತಿ.
ಕಾಂತಿ.
ಇವು ಎದುರು ತೇಜದ, ಅಗ್ನಿಯ ತರ ತೇಜದ ಅಂತಾರೆ.
ತೇಜದ ತತ್ವ. ತೇಜದ.
ಕ್ಷುಧ ಅಂದ್ರ ಹಸಿವೆ, ಹೌದಲ್ಲ? ಆ ಅದು ಆಕಾಶದ ಧರ್ಮ. ಇವೇನಂತಾನ, ನನಗೆ ಹಸಿವೆ ಆಗ್ಯದ ಅಂತಾನಿವ. ಎದಕ್ಕೆ ಹಸಿವೆ ಆಕತಿ? ಎದಕ್ಕೆ ಆಕತಿ ಹಸಿವು? ಹಸಿವು ಎದಕ್ಕೆ ಆಕತಿ?
ತಲಿ
ನನಗಲ್ಲ ದೇಹ ನಿಮಗೆ ಬಿಟ್ಕೊಡ್ತೇನೆ ನಾನು.
ಹಸಿವು ಪ್ರಾಣಕ
ಪ್ರಾಣಕ್ಕಾಗತ್ತೆ.
ಹಸಿವು ವಿಚಾರ ಪ್ರಾಣ ಹೌದಲ್ರಿ.
ಹಸಿವು ಮಂದ
ತೃಷ.
ರಷ್ಯಾ.
ತೃಷ. ತೃಷ ಅಂದ್ರೆ
ಎರಡು.
ನೀರಡಿಕೆ.
ನೀರಡಿಕೆ, ಅದಲ್ಲ? ನೀರಡಿಕೆ ಇದು ಎದರ ಧರ್ಮ? ಅಗ್ನಿಯ ಧರ್ಮ. ತೃಷ ಆಲಸ್ಯ ಏನ್ರಿ, ಹೇಳಕ್ಕಾಗಂಗಿಲ್ಲ, ಕೆಲಸ ಮಾಡೋಕ್ಕಾಗಂಗಿಲ್ಲ, ಇದಕ್ಕೆ ಆಲಸ್ಯ ಅಂತ ಕರೀತಾರೆ. ನಿದ್ರಾ ಇದು ತೇಜದ ತತ್ವ ಆಗ್ಯದ. ಆಮೇಲೆ ಕಾಂತಿ ಏನ ಬಿಡಿಸಿ ಹೇಳ್ತಾರ ಅವ್ರು ಮುಂದೆ ಇವನ್ನೆಲ್ಲ.
ಹಾಂ.
ಹ್ಮ್ ಈಗ ಜಲದ ತತ್ವಗಳು ಐದು. ಏನೇನಾದ ಮೊದಲ ಆಕಾಶದ ಐದು ತತ್ವಗಳು, ವಾಯುವಿನ ಐದು ತತ್ವಗಳು, ಅಗ್ನಿಯ ಐದು ತತ್ವಗಳು.
ರಕ್ತ. ತೇಜದ ತತ್ವಗಳು.
ಅದಲ್ಲ? ಆಕಾಶದ ಐದು ತತ್ವಗಳು ಯಾವುವು?
ಮೋಹ, ಭಯ.
ಭಯ. ವಾಯುವಿನ ತತ್ವಗಳು
ಚಲನ, ವಲನ, ಧಾವನ, ಪ್ರಸಾರಣ, ಆಕುಂಚನ.
ಆಮೇಲೆ ತೇಜದ ತತ್ವಗಳು,
ಕ್ಷುಧ, ತೃಷ, ನಿದ್ರಾ, ಆಲಸ್ಯ, ಕಾಂತಿ.
ಆ ಬಳಿಕ ಜಲದ ಐದು ತತ್ವಗಳು ಶುಕ್ರ, ಶೋಣಿತ, ಶ್ಲೇಷ್ಮ, ಮೂತ್ರ, ಸ್ವೇದ.
ರಕ್ತ, ಶೋಣಿತ, ಶ ಶ್ವೇತ.
ಇವೆದರು ಜಲದ ಐದು ತತ್ವಗಳು.
ಜಲದ ತತ್ವ ತತ್ವಗಳು.
ಶುಕ್ರ ಮತ್ತು ಶೋಣಿತ.
ಶೋಣಿತ.
ಶುಕ್ರ ಅಂತ ಬರ್ದಾರ ವೀರ್ಯ, ಶೋಣಿತ ಅಂದ್ರ ರುಧಿರ ರಕ್ತ, ಆಮೇಲೆ ಶ್ಲೇಷ್ಮ, ಜೊಲ್ಲು, ಮೂತ್ರ ಮತ್ತು ಸ್ವೇದ ಬೆವರು.
ರಕ್ತ. ರಕ್ತ. ಬೆವರು ಬೆವರು.
ಇವೆದರು ಇವು ಅಂತ ಕೇಳಿದ್ರೆ ಜಲದ ಐದು ತತ್ವಗಳು.
ಜಲದ ತತ್ವಗಳು.
ಪೃಥ್ವಿ ಐದು ತತ್ವಗಳು: ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ.
ಮಾಂಸ, ನಾಡಿ, ರೋಮ.
ಇವೆದರು ಪೃಥ್ವಿ. ಅಸ್ಥಿ ಅಂದ್ರೆ ಎಲುಬುಗಳು, ಹೌದಲ್ಲ? ಮಾಂಸ, ನಾಡಿ, ತ್ವಕ್ಕ ಮತ್ತು ರೋಮ ಅಂದ್ರೆ ಕೂದಲ. ಇವೆದರು ಅಂತ ಕೇಳಿದ್ರೆ ಪೃಥ್ವಿಯ ಐದು ತತ್ವಗಳು. ಇವು ಪಂಚಮಹಾಭೂತಗಳ ಇಪ್ಪತ್ತೈದು ತತ್ವಗಳ ನಾಮಗಳು. ಬರೇ ನಾಮ ಹೇಳಿದ್ರು ಏನ್ರಿ. ಮತ್ತು ಅದು ಅದು ಅದಂದ್ರೆ ಏನು, ಅದು ಏನೇನು ಕೂಡಿಸಿ ಆಗೈತಿ ಮುಂದೆ ಹೇಳ್ತಾರೆ ಅವರೆಲ್ಲ, ತಿಳಿತಾ? ಈಗ ಏನು ಹೇಳ್ತಾರ, ಪಂಚೀಕೃತ ಪಂಚಮಹಾಭೂತಗಳು ಎಂದು ಯಾವುದಕ್ಕೆ ಹೇಳಲ್ಪಡುತ್ತವೆ? ಯಾಕಂದ್ರೆ ಅಪಂಚೀಕೃತ ಭೂತಗಳು ಪಂಚೀಕೃತ ಭೂತಗಳು ಅಂತ ವಿಭಾಗ ಮಾಡ್ಯಾರಲ್ಲ.